ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಬೀದಿ ನಾಯಿಗಳ ಕಾಟ ಹೆಚ್ಚಾಗಿರುವಂಥದ್ದು. ಅದರಲ್ಲೂ ಕೂಡ ರಾತ್ರಿ ಮತ್ತು ಬೆಳಗಿನ ಜಾವದಲ್ಲಿ ಸಾಕಷ್ಟು ನಾಯಿಗಳು, ಬೀದಿ ನಾಯಿಗಳು ಮಕ್ಕಳ ಮೇಲೆ ಅಟ್ಯಾಕ್ ಮಾಡುವಂಥದ್ದು ಇತ್ತೀಚೆಗೆ ಕಾಮನ್ ಆಗಿಬಿಟ್ಟಿದೆ. ಜೊತೆಗೆ ಬಿ ಬಿ ಎಂ ಪಿಗೆ ಸಾಕಷ್ಟು ಬಾರಿ ದೂರನ್ನು ಕೊಟ್ಟರು ಕೂಡ ಬಿ ಬಿ ಎಂ ಪಿ ಅಧಿಕಾರಿಗಳು ನಾಯಿಗಳನ್ನು ಹಿಡಿಸೋದಕ್ಕೆ ಯಾಕೆ ಹಿಂದೇಟ್ ಆಗ್ತಾ ಇದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇರುವಂಥದ್ದು. ಜೊತೆಗೆ ಬೆಂಗಳೂರಿನ ಏನು ಸುಲ್ತಾನ್ ಪಾಳ್ಯ ಕನಕನಗರ ಆರನೇ ಕ್ರಾಸ್ನ ಎ ಬ್ಲಾಕ್ನಲ್ಲಿರುವಂಥ ಬೀದಿ ನಾಯಿಗಳ ಕಾಟ ಇತ್ತೀಚೆಗೆ ಸಾಕಷ್ಟು ಆಗಿದೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳಿಗೆ ಅಂದರೆ ಕಳೆದ ಹದಿನೈದು ದಿನಗಳಿಂದ ಈಚೆಗೆ ಸಾಕಷ್ಟು ನಾಯಿಗಳು ಏನು ಮಕ್ಕಳಿಗೆ ಕಚ್ಚಿರುವಂಥ ಪ್ರಕರಣಗಳು ಈಗ ಹೆಚ್ಚಾಗ್ತಾ ಇರುವಂಥದ್ದು. ಇಲ್ಲಿ ಸಂಜೆ ಆದರೆ ಮತ್ತು ಬೆಳಗ್ಗೆ ಹೊತ್ತು ಮಕ್ಕಳು ಆಟ ಆಡೋದಕ್ಕೂ ಕೂಡ ಭಯಪಡುವಂಥ ಒಂದು ಪರಿಸ್ಥಿತಿ, ಜೊತೆಗೆ ಓಡ ಒಬ್ಬೊಬ್ಬರೇ ಹೋಗೋದಕ್ಕೂ ಕೂಡ ಭಯಪಡುವಂಥದ್ದು. ಇಲ್ಲಿ ಈ ಹುಡುಗನಿಗೆ ನೋಡ್ತಾ ಇರ್ಬೋದು ಯಾವ ರೀತಿ ನಾಯಿ ಅಟ್ಯಾಕ್ ಮಾಡಿ ಕಚ್ಚಿರುವಂಥದ್ದು. ಅಂದರೆ ಈ ಒಬ್ಬೊಬ್ಬರೇ ಮಕ್ಕಳು ಓಡಾಡೋದಕ್ಕೂ ಕೂಡ ಈಚೆ ಬರೋದಕ್ಕೂ ಕೂಡ ಭಯಪಡುವಂಥ ಒಂದು ಪರಿಸ್ಥಿತಿ ಈ ಒಂದು ಏರಿಯಾದಲ್ಲಿ ಉಂಟಾಗಿರುವಂಥದ್ದು. ಜೊತೆಗೆ ಈತನಿಗೂ ಕೂಡ ಕಾಲನ್ನು ಕಾಲ್ಗೆ ಕಚ್ಚಿರುವಂಥದ್ದು. ಕಳೆದ ಒಂದು ವಾರದ ಹಿಂದೆ ಕಚ್ಚಿ ಏನು ಗಾಯಗೊಳಿಸಿರುವಂಥದ್ದು, ಈಗ ಟ್ರೀಟ್ಮೆಂಟನ್ನು ತೆಗೆದುಕೊಳ್ತಾ ಇರುವಂಥದ್ದು. ಒಂದು ರೀತಿ ಭಯದ ವಾತಾವರಣ ಈ ಒಂದು ನಗರದಲ್ಲಿ ಆಗಿರುವಂಥದ್ದು. ಕನಕನಗರ ಆರನೇ ಕ್ರಾಸ್ ಎ ಬ್ಲಾಕ್ನಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗಿದೆ. ಹೀಗಾಗಿ ಇವ್ರನ್ನ ಮಾತನಾಡಿಸುವಂತ ಹೋಗ್ತೀನಿ. ಯಾವತ್ತು ಕಚ್ಚಿದ್ದು ನಿನಗೆ, ಏನಾಯಿತು?
ನಮಗೆ ಫ್ರೈಡೇ ತ್ರೀ ಥರ್ಟಿ ಪಿ ಎಮ್ಗೆ ಕಚ್ಚಿದ್ದು.
ಓಕೆ
ನಾನು ಸೈಕಲಲ್ಲಿ ಇಲ್ಲಿ ಥರ ಬಂದಿದ್ದೆ, ನಾಯಿ ಅಲ್ಲಿದೆ.
ಓಕೆ ಹಾಂ
ಇಲ್ಲಿ ಬರುವಾಗ ಸ್ಲೋಲಿ ಸ್ಲೋಲಿ ಬಂದು ಕಚ್ಚಿದೆ. ನಮಗೆ ಏನೂ ಗೊತ್ತಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಸಲ ಬರುವಾಗ ಓಡ್ಕೊಂಡು ಬರುತ್ತೆ, ನಮಗೆ ಸೌಂಡ್ ಕೇಳುತ್ತೆ.
ಓಕೆ ಹ್ಞೂ ಓಕೆ ಭಯ ಆಗುತ್ತಾ ಓಡಾಡೋದಕ್ಕೆ ಅಲ್ಲ?
ಇವಾಗ ಏನು ಸೌಂಡ್ ಇಲ್ಲ, ಸ್ಲೋಲಿ. ಹಾಂ, ಭಯ ಆಗುತ್ತೆ ಹೋಗದೆ, ಭಯ ಭಯ ಆಗುತ್ತೆ.
ಹ್ಞೂ
ಅದಕ್ಕೆ ನಾವು ಒಂದೊಂದು ಸಲ ಆ ಸೈಡಿಂದ ಹೋಗ್ತೇನೆ.
ಹ್ಞೂ
ಅದಕ್ಕೆ ತುಂಬ ನಮಗೆ ಕಷ್ಟ ಆಗುತ್ತೆ ಇಲ್ಲಿಂದ ಹೋಗೋದಕ್ಕೆ.
ಓಕೆ, ನಿಮ್ಮ ಮಗನಿಗೆ ನಾಯಿ ಕಚ್ಚಿದೆ, ಈಗ ನೀವೇನು ಕಂಪ್ಲೇಂಟ್ ಮಾಡಿದ್ದೀರಾ ಬಿ ಬಿ ಎಂ ಪಿಗೆ?
ಹಾಂ, B B M P complaint ಮಾಡಿದ್ದೀನಿ.
ಓಕೆ
ಅವ್ರು ನಿನ್ನೆ ಬಂದಿದ್ದರು. ಅವ್ರು ಡಾಗ್ ಸ್ಕ್ವಾಡ್ ತಂದಿರಲಿಲ್ಲ.
ಹ್ಞೂ
ಅಷ್ಟು ಅವರೊಬ್ಬರು ಮೇಡಮ್ ಬಂದರು, ಅವರು ಒಂದು ಫೋಟೋ ತೊಗೊಂಡ್ರು. ಈ ಒಂದು ಹುಡುಗಂದು ಫೋಟೋ, ಕಾಲಿದ್ದು ಫೋಟೋ ತೊಗೊಂಡ್ರು, ಮೆಡಿಕೆ ಇಂಜೆಕ್ಷನ್ ತೊಗೊಂಡಿದ್ದು ಅದು ಫೋಟೋ ತೊಗೊಂಡಿದ್ದಾರೆ.
ಓಕೆ ಓಕೆ
ಡಾಗ್ ಸ್ಕ್ವಾಡ್ ನಿನ್ನೆ ಲೇಟ್ ಆಗಿದ್ದರಿಂದ ಇವತ್ತು ಆಗಲ್ಲ, ಇವತ್ತು ರಜೆ ಇದೆ, ಮಂಡೇ ಬರ್ತೇನೆ, ತೊಗೊಂಡು ಬರ್ತೇನೆ ಅಂತ ಹೇಳಿದ್ದಾರೆ.
ಓಕೆ
ಆದರೆ ಅವರು ಹೇಳ್ತು ಇನ್ನೊಂದು ಇಶ್ಯೂ ಅಂದರೆ, ಡಾಗ್ ಒಂದು ಡಾಗನ್ನು ಮಾತ್ರ ತೊಗೊಂಡೋಗ್ತಾರೆ.
ಹ್ಞೂ
ಹತ್ತು ದಿವಸ ಅಲ್ಲಿ ಎಲ್ಲೊಂದು ಇಟ್ಟು ಇಟ್ಟು ಬೀದಿ ನಾಯಿ ಬೀದಿ ನಾಯಿ ಅವ್ರು ತೊಗೊಂಡೋಗಿ ಹತ್ತು ದಿವಸ ಇಟ್ಟಿರ್ತಾರೆ.
ಯಾವುದು ಬೀದಿ ನಾಯಿಗಳ?
ಅದಂತರ ಮತ್ತು ಎಲ್ಲಿಂದ ತೊಗೊಂಡೋಗಿದ್ದಾರೆ ಅಲ್ಲಿಗೆ ಬಿಟ್ಟು ಬಿಡ್ತಾರೆ ಅಂತ. ಒಂದು ನಾಯಿಯನ್ನು ಮಾತ್ರ ತೊಗೊಂಡೋಗ್ತಾರೆ. ಇಲ್ಲಿ ಐದಾರು ನಾಯಿ ಇದೆ, ಎಲ್ಲೂ ಕೂಡ ಅಟ್ಯಾಕ್ ಮಾಡುವಂಥ ನಾಯಿ. ಇವನಿಗೆ ಇದು ಎರಡನೇ ಸಲ ಅಟ್ಯಾಕ್ ಆಗ್ತಿರೋದು. ಮೂರು ವರ್ಷದ ಹಿಂದೆ ಇನ್ನೊಂದು ಸಲ ಅಟ್ಯಾಕ್ ಆಗಿತ್ತು, ಇದು ಇವತ್ತು ಕಚ್ಚಿದೆ ಕೂಡ.
ಓಕೆ ಓಕೆ ಓಕೆ
ಒಂದು ಹತ್ತು ದಿವಸ ಹತ್ತು ದಿವಸ ನಂತರ ಮತ್ತೆ ಇಲ್ಲೇ ತಂದು ಬಿಡ್ತೀನಿ ಅಂತ ಹೇಳ್ತಿದ್ದಾರೆ ಅವರು.
ಹ್ಞೂ
ಅದು ಕೂಡ ಒಂದು ನಾಯಿಯನ್ನು ಮಾತ್ರ ತೊಗೊಂಡು ಹೋಗುವ ಬಗ್ಗೆ ಮಾತಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇರುವುದು ಐದಾರು ನಾಯಿ ಇದ್ದಾವೆ, ಅದ್ರ ಬಗ್ಗೆ ಅವ್ರು ಅವ್ರು ಮಾತಾಡ್ತಾ ಇಲ್ಲ. ಅದು ಬಿ ಬಿ ಎಂ ಪಿ ನಮ್ಗೆ ಹೇಳ್ತಿರೋದು ಅಂದರೆ, ಇಲ್ಲಿ ನಮಗೆ ಮಕ್ಕಳನ್ನ ಒಂದು ಸಲ ಹೊರಗೆ ಬಿಟ್ಟರೆ ಅವ್ರಿಗೆ ಸ್ಕೂಲ್ಗೆ ಹೋಗ್ಲಿಕ್ಕಿರ್ತದೆ, ಮದ್ರಸಕ್ಕೆ ಹೋಗ್ಲಿಕ್ಕಿರ್ತದೆ, ಅಂಗಡಿ ಹೋಗ್ಲಿಕ್ಕಿರ್ತದೆ. ಹೋದ ನಂತರ ಅವ್ರು ಹಿಂದಕ್ಕೆ ಬರೋರಿಗೆ ನಮಗೆ ಒಂದು ಸೆಕ್ಯೂರಿಟಿ ಇಲ್ಲ, ನಮಗೆ ಒಂದು ಅಭದ್ರತೆ.
ಅವ್ರು ಬರ್ತಾರಾ ಇಲ್ಲ, ಸರಿಯಾಗಿ ಸೇಫಾಗಿ ಬರ್ತಾರಾ ಇಲ್ವಾ ಅಂತ ಆ ರೀತಿ ಒಂದು ಇದಿದೆ. ಈಗ ಮೂರು ಗಂಟೆ ಮೂ ಸ್ಕೂಲಿಗೆ ಹೋಗಿದ್ದಾರೆ ಸ್ಕೂ ಸೈಕಲಲ್ಲಿ ಒಂದು ಹನ್ನೆರಡು ವರ್ಷದ ಹುಡುಗ, ಚಿಕ್ಕ ಹುಡುಗ ಅಲ್ಲ, ಹನ್ನೆರಡು ವರ್ಷದ ಹುಡುಗ, ಅವನು ಅವನಿಗೆ ಅಟ್ಯಾಕ್ ಮಾಡ್ತದೆ. ಅದು ನಮಗೆ ಈ ಚಿಕ್ಕ ಚಿಕ್ಕ ಇನ್ನೂ ಚಿಕ್ಕವರು ಹುಡುಗ ಇದ್ದಾರೆ, ಅವನು ಹೊರಗೆ ಕಳಿಸ್ಲಿಕ್ಕೆ ಹೆದರಿಕೆ ಆಗ್ತದೆ. ಆಟ ಆಡಲಿಕ್ಕೆ ಅಂತೂ ಕಳಿಸ್ ಕಳಿಸ್ಲಿಕ್ಕೆ ಆಗಲ್ಲ.
ಸರ್, ಈಗ ನೀವು ಎಷ್ಟು ವರ್ಷದಿಂದ ಈ ಏರಿಯಾದಲ್ಲಿದ್ದೀರಿ?
ನಾವು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೀವಿ.
ಓಕೆ, ಈಗ ನಾಯಿ ಕಾಟ ಹೇಗಾಗಿದೆ, ಹೆಂಗಿದೆ ಈಗ ಮಕ್ಕಳನ್ನ?
ನಾಯಿ ಸುಮಾರು ನಮ್ಮ ಡಾಟ್ರಿಗೊಂದು ಸರಿ ಒಂದು ತ್ರೀ ಮಂತ್ಸ್ ಬ್ಯಾಕ್ ಒಂದು ಸರಿ ಕಚ್ಚಿತು.
ಓಕೆ,
ಅದನ್ನು ನಾನು ಕಂಪ್ಲೇಂಟು ಮಾಡಿದೆ, ಮತ್ತು ನಿಮ್ಮ ಬಿ ಬಿ ಎಂ ಪಿ ಅವ್ರಿಗೂ ಹೋಗಿ ಹೇಳಿದೆ. ಬಂದು ನೋಡಿದ್ರು, ಮತ್ತು ಬಂದು ನಾಯಿನ ಹಿಡ್ಕೊಂಡು ಹೋದರು. ಹಿಡ್ಕೊಂಡೋಗಿ ಮತ್ತೆ ಅದನ್ನು ತೊಗೊಂಬಂದು ಅಲ್ಲೇ ಬಿಟ್ಟರು. ಅದೇನು ಮಾಡುತ್ತೆ, ನಾಯಿ ಸುಮ್ಮನೆ ಇರುತ್ತೆ, ಸುಮ್ಮನೆ ಕುಂತಿರುತ್ತೆ. ಅದು ಎರಡು ಮೂರು ನಾಯಿ ಒಟ್ಟಿಗೆ ಇದ್ದಾವೆ, ಸುಮ್ಮನೆ ಕುಂತಿರುತ್ತೆ. ಕುಂತಿದ್ದು ತಕ್ಷಣ ಯಾರಾದರೂ ಬಂದರೆ ಅವ್ರಿಗೆ ಗೊತ್ತೇ ಆಗೋದಿಲ್ಲ ಇದು ನಮ್ಮ ಮೇಲೆ ಇದು ನಾಯಿ ಅಟ್ಯಾಕ್ ಮಾಡುತ್ತೆ ಅಂತ. ನಮಗೂ ಇವಾಗ ನಾ ಈವನ್ ನಾನು ಗಾಡಿ ಒಳ್ಳೆ ಹೋಗ್ತಾಯಿದ್ರೆ ಇದು ನನಗೆ ನಾಯಿ ಅಟ್ಯಾಕ್ ಮಾಡುತ್ತೆ ಅಂತ ನನಗೆ ಗೊತ್ತೇ ಆಗಲ್ಲ. ನನ್ನ ಪಾಡ ನಾನು ಹೋಗ್ತಾಯಿದ್ರೆ ಹಿಂದ್ಗಡೆಯಿಂದ ಬಂದು ಅಟ್ಯಾಕ್ ಮಾಡುತ್ತೆ, ಕಚ್ಚುತ್ತೆ. ಅದರಿಂದ ಏನಾಗುತ್ತೆ, ಗಾಡಿ ಫಾಸ್ಟ್ ಹೋಗೋದು, ಹುಡುಗರು ಬೇಕು ಅಂತ ಗಾಡಿ ಸ್ವಲ್ಪ ನಾಯಿ ಬೊಗಳ್ತು ಅಂದರೆ ಏನು ಮಾಡ್ತಾರೆ, ಇದ್ದಕ್ಕಿದ್ದಂಗೆ ಫಾಸ್ಟ್ ಮಾಡ್ತಾರೆ. ಆ ಎದುರುಗಡೆ ಏನು ಬರೋರು ಯಾರು ಬರ್ತಾಯಿದ್ದಾರೆ ಏನು ಬರ್ತಾ ಅದು ಗೊತ್ತಾಗ್ತಾ ಇಲ್ಲ. ಆಮೇಲೆ ಕಸ ಗುಡಿಸೋರು ಬರೋದಕ್ಕೆ ಭಯ ಬೀಳ್ತಿದ್ದಾರೆ. ಏನಾಗ್ತಾಯಿದೆ, ಕಸ ಪಾಪ ನಾವು ಅವ್ರ ಮೇಲೆ ಡಿ ಜಬರ್ದಸ್ತ್ ಮಾಡ್ತಾಯಿದ್ದೀವಿ, ನೀವು ಬನ್ನಿ ಯಾಕೆ ಬರ್ತಾಯಿಲ್ಲ ಅಂತ. ಅವರು ಈ ನಾಯಿ ಕಚ್ಚಿಸ್ಕೊಂಡು ನಾವು ಬರೋಕ್ಕಾಗುತ್ತಾ? ಅವ್ರಿಗೊಂದ್ಸರಿ ಆ ಕಸ ಗುಡಿಸೋರ್ಗೂ ಒಂದ್ಸರಿ ನಾಯಿ ಕಚ್ಚಿ ನಾವು ಅವ್ರಿಗೆ ಕರ್ಕೊಂಡೋಗಿ ಅವ್ರನ್ನ ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿ ಎಲ್ಲ ಮಾಡಿದ್ವಿ. ಬಟ್ ಅವ್ರೇನು ಮಾಡ್ತಾರೆ, ನಾವು ದಿನ ನಾಯಿ ಕಚ್ಚಿಸ್ಕೊಳಕ್ಕಾಗೋದಿಲ್ಲ ಸರ್, ದಯವಿಟ್ಟು ನೀವು ಏನಾದರೂ ನಾಯಿ ವ್ಯವಸ್ಥೆ ಮಾಡಿ, ವ್ಯವಸ್ಥೆ ಮಾಡಿದ್ರೆ ನಾವು ಬರ್ತೀವಿ ಅಂತಿದ್ದಾರೆ. ಬಟ್ ನಾವು ಏನು ವ್ಯವಸ್ಥೆ ಮಾಡೋಕ್ಕೋದ್ರೂ ನಾಯಿನ ಹಿಡ್ಕೊಂಡು ಹೋಗ್ತಾರೆ, ಮತ್ತೆ ತಗೊಂಬಂದು ಅಲ್ಲೇ ಬಿಡ್ತಾರೆ. ಅವರು ಅವರ ಅಂತ ಅವ್ರು ನಾಯಿ ಸಾಕಿದ್ದಾರೆ, ಅವ್ರಿಗೂ ಹೇಳ್ತಾ ಇದ್ದೀವಿ, ನಾಯಿ ಸಾಕ್ಕೊಂಡಿದ್ದೀರಾ ನೀವು, ಓಕೆ, ನೀವು ಒಳಗಡೆ ಇಟ್ಕೊಳ್ಳಿ ನಾಯಿನ, ಯಾಕೆ ಹೊರಗಡೆ ಬಿಡ್ತಾ ಇದ್ದೀರಾ? ನೀವು ನಾಯಿನ ಎಷ್ಟಾದರೂ ಸಾಕ್ಕೊಳ್ಳಿ, ನಮಗೇನು ಅಭ್ಯಂತರ ಇಲ್ಲ, ನಾಯಿ ಸಾಕ್ಕೊಳ್ಳಿ ನೀವು, ನಾಯಿ ಉಪ ನೀವು ಪ್ರಾಣಿನ ನಾವೇನು ಹಿಂಸೆ ಮಾಡಬೇಕು ಅಂತ ನಮಗೇನು ಆಸೆ ಇಲ್ಲ, ನೀವು ಒಳಗಡೆ ಇಟ್ಕೊಳ್ಳಿ, ಬೇರೆಯವ್ರಿಗೆ ತೊಂದರೆ ಕೊಡೋದ್ರಿಂದ ಭಾಳ ತೊಂದರೆ ಆಗ್ತಾಯಿದೆ. ಅದರಿಂದ ದಯವಿಟ್ಟು ನಾವು ಅವ್ರಿಗೂ ಒಂದು ಎರಡು ಮೂರು ಸರಿ ಇನ್ಸ್ಟ್ರಕ್ಷನ್ ಮಾಡಿದ್ವಿ, ದಯವಿಟ್ಟು ನಾಯಿನ ಆಚೆ ಕಡೆ ಬಿಡಬೇಡಿ, ಮಕ್ಕಳು ಮರಿ ಹೆಂಗೆ ಸ್ಕೂಲ್ ಮಕ್ಕಳಂತೂ ಇಲ್ಲಿಂದ ಬರ್ತಾನೇ ಇಲ್ಲ, ಆ ಕಡೆಯಿಂದ ಹಂಗೆ ಹೋಗೋದು, ಇಲ್ಲಾಂದ್ರೆ ಅಂಗಡಿಯಿಂದ ಬಳಸ್ಕೊಂಡು ಹೋಗೋದೆಲ್ಲ ಎಲ್ಲ ಮಾಡ್ತಿದ್ದಾರೆ. ಅದು ತುಂಬ ತೊಂದರೆ ಆಗ್ತಾಯಿದೆ. ಅದಕ್ಕೋಸ್ಕರ ನೀವೇನಾದರೂ ಸ್ವಲ್ಪ ಪ್ರಯತ್ನ ಪಟ್ಟರೆ ಅನುಕೂಲ ಆಗುತ್ತೆ.
ಸರ್, ಈಗ ಹೇಳಿ, ಈಗ ಎಷ್ಟು ದಿವಸದಿಂದ ಈ ಸಮಸ್ಯೆ ಇರುವಂಥದ್ದು? ಈಗ ನಾಯಿಗಳ ಕಾಟ ಈಗ ಬಿ ಬಿ ಎಂ ಪಿ ಗಮನಕ್ಕೆ ನೀವು ಯಾವಾಗ ತಂದರೆ, ಅವ್ರು ಏನು ರೆಸ್ಪಾನ್ಸ್ ಮಾಡಿದಾರಾ ಏನು?
ಸರ್, ನಾನು ಈ ಏರಿಯಾಗೆ ಬಂದು ಎರಡು ವರ್ಷ ಆಯಿತು.
ಓಕೆ
ಎರಡು ವರ್ಷದಿಂದನೂ ನಾನು ಇದು ಡೈಲಿ ನೋಡ್ತಾ ಇರ್ತೀನಿ. ಎಲ್ಲ ಮಕ್ಕಳು ಹಿಂದೆ ಓಡಾಡೋ ಇದಾಗೋದು, ಕಚ್ಚೋದು ಎಲ್ಲ ಮಾಡ್ತಾ ಇರುತ್ತೆ. ಕನ್ಸರ್ನ್ಡ್ ಇವರು ನಮ್ಮ ಏರಿಯಾ ಇದ್ದಾರಲ್ಲ, ಅವರೆಲ್ಲ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ.
ಓಕೆ,
ಏನು ಅದ್ರ ಬಗ್ಗೆ ಏನು ಅದ್ರ ಬಗ್ಗೆ ಏನು ತಲೆನೇ ಕೆಡಿಸ್ಕೋತಾ ಇಲ್ಲ. ಬಿ ಬಿ ಎಂ ಪಿನವರಾಗಲಿ ಯಾರು ಆಗಲಿ ಭಾಳ ಕಷ್ಟ ಅನುಭವಿಸ್ತಾ ಇದ್ದೀವಿ. ದಯವಿಟ್ಟು ನೀವು ಇದ್ರ ಬಗ್ಗೆ ಗಮನ ಗಮನ ಹರಿಸ್ಬೇಕು ಅಂತ ಹೇಳಿ ಕೇಳ್ತೀನಿ.
ಇದಿಷ್ಟು ಇಲ್ಲಿನ ಸ್ಥಳೀಯರ ಮಾತು. ಏನಂತಂದರೆ ಈ ಬೀದಿ ನಾಯಿಗಳ ಕಾಟದಿಂದಾಗಿ ಜನರು ಬೇಸತ್ತಿರುವಂಥದ್ದು, ಜೊತೆಗೆ ಮಕ್ಕಳ ಮೇಲೆ, ಹೆಂಗಸರ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಹೀಗಾಗಿ ಸಾಕಷ್ಟು ಒಂದು ರೀತಿ ಜನರು ಇಲ್ಲಿನ ಭಯಭೀತರಾಗಿರುವಂಥದ್ದು. ಜೊತೆಗೆ ಬಿ ಬಿ ಎಂ ಪಿ ಅಧಿಕಾರಿಗಳ ಗಮನಕ್ಕೂ ಕೂಡ ಈ ನಾಯಿ ಹಾವಳಿಯಿಂದ ಇದನ್ನು ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಅನ್ನುವಂಥದ್ದನ್ನು ಈಗಾಗಲೇ ಬಿ ಬಿ ಎಂ ಪಿ ಕೂಡ ದೂರನ್ನು ಕೊಟ್ಟಿರುವಂಥದ್ದು. ಆದರೆ ಬಿ ಬಿ ಎಂ ಪಿ ಅಧಿಕಾರಿಗಳು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಜೊತೆಗೆ ಇಲ್ಲಿ ಕಾಟಾಚಾರಕ್ಕೆ ಬಂದು ಹೋಗ್ತಾರೆ, ಇದನ್ನು ಸಮಸ್ಯೆಯನ್ನು ಬಗೆಹರಿಸಲ್ಲ. ಜೊತೆಗೆ ಬೀದಿ ನಾಯಿಗಳನ್ನು ಇಷ್ಟೊಂದು ಪ್ರಮಾಣದಲ್ಲಿ ಈ ಒಂದು ಏರಿಯಾದಲ್ಲಿ ಇರೋದಕ್ಕೆ ಸಾಕಷ್ಟು ಅಕ್ಕಪಕ್ಕದವರೆಲ್ಲ ಊಟ ಹಾಕ್ತಾರೆ, ಅದರಿಂದ ನಾಯಿಗಳು ಬಂದು ಇಲ್ಲಿ ಜಾಸ್ತಿ ಇದೆ ಅನ್ನುವಂಥದ್ದು. ಅದನ್ನೇ ಅವರು ಮನೆಯಲ್ಲಿ ಸಾಕೊಳ್ಬೇಕಾಗುತ್ತೆ. ಆದರೆ ಈ ರೀತಿ ಬೀದಿ ನಾಯಿಗಳಿಗೆ ಊಟವನ್ನು ಹಾಕೊಂಡು ಸಾಕೊಂಡು ಬೇರೆಯವರಿಗೆ ತೊಂದರೆ ಕೊಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ಕೂಡ ಇಲ್ಲಿನ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಪ್ರತಾಪ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.